ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನಡಿಗ ರಕ್ಷತ್ and welcome to my YouTube channel Travel with Raksh. So ಇದು ನನ್ನ ಮೊದಲನೆಯ ವ್ಲಾಗ್ ಆ್ಯಂಡ್ ಇದು ನನ್ನ ಫಸ್ಟ್ ಇಂಟರ್ನ್ಯಾಷನಲ್ ವ್ಲಾಗ್ ಕೂಡ ಹೌದು. ಆ್ಯಂಡ್ ಸೊ ಇವಾಗ ಇಲ್ಲಿಂದ ಏರ್ಪೋರ್ಟಿಗೆ ಹೋಗ್ತಾ ಇದ್ದೀವಿ. So on the way to airport, so let's like I try my best to show you. ಎಲ್ಲ ಜಾಗಗಳನ್ನ ತೋರ್ಸೋಕೆ ನಾನು ಟ್ರೈ ಮಾಡ್ತೀನಿ. ಆ್ಯಂಡ್ ನನ್ನ ಫಸ್ಟ್ ವ್ಲಾಗ್ ಆಗಿರೋದ್ರಿಂದ, because of my health issues, ನಾನು ಡೈರೆಕ್ಟಾಗಿ ಮಾತಾಡೋಕ್ಕಾಗ್ತಿಲ್ಲ. ಸೊ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. So let's explore together. So ನಾನು ಏನು ನೋಡ್ತೀನಿ ಅದನ್ನು ನಿಮಗೂ ಕೂಡ ತೋರಿಸ್ತೀನಿ. So that is my intention. So and ಪ್ರತಿಯೊಬ್ಬರು ಏನು ಭಯ ಪಡದೆ ಅಥವಾ ಏನು ಟೆನ್ಷನ್ ಮಾಡ್ಕೊಳ್ದೆ ಯಾವುದೇ ಒಂದು ದೇಶಕ್ಕೆ ಒಬ್ಬರೇ ಹೋದ್ರೂ ಹೇಗೆ ಸರ್ವೈವ್ ಆಗೋದು ಆ್ಯಂಡ್ ಯಾವ ಥರ ಐಟಿನರಿ ಪ್ಲ್ಯಾನ್ ಮಾಡ್ಕೊಬೇಕು, ಸೊ ಪ್ರತಿಯೊಂದು ಹೋಗ್ತಾ ಹೋಗ್ತಾ ನಾನು ಹೇಳ್ತಾ ಹೋಗ್ತೀನಿ. So come, let's get into the airport ನಾವು. So almost nearby the airport. So international departures ಎಲ್ಲ ಟರ್ಮಿನಲ್ 2ಗೆ. ಸೊ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. So come, let's go to terminal 2. So I hope ಈ ಪ್ರತಿಯೊಬ್ಬರೂ ಕೂಡ ಟ್ರಿಪ್ಗಳನ್ನ ಪ್ಲ್ಯಾನ್ ಮಾಡ್ತಿರ್ತೀರ. ಸೊ ಕೆಲವರು ಪ್ಯಾಕೇಜ್ ತೊಗೊತೀರ. ಸೊ ಪ್ಯಾಕೇಜಲ್ಲಿ ನಿಮಗೆ ಲೈಕ್ ಆಲ್ಮೋಸ್ಟ್ ಲೈಕ್ ಒಂದು 5ರಿಂದ 6 ಪ್ಲೇಸ್ಗಳು ತೋರಿಸ್ತಾರೆ and they charge you almost like 60,000, 70,000, 80,000, ಕೆಲವು 1 ಲಕ್ಷದವರೆಗೂ. ಓನ್ಲಿ ಏಷ್ಯನ್ ಕಂಟ್ರೀಸ್ನೇ ಅಷ್ಟು ಚಾರ್ಜ್ ಮಾಡ್ತಾರೆ. ಸೊ I think ತುಂಬ ಆಯಿತು ಅನಿಸುತ್ತೆ. ಸೊ ಈ ಥರ ವ್ಲಾಗ್ಗಳನ್ನ ನೀವು ಫಾಲೋ ಮಾಡಿದಾಗ ಸೊ ನಿಮಗೂ ಒಂದು ಐಡಿಯಾ ಬರುತ್ತೆ. ಸೊ ಒಂದು ದೇಶಕ್ಕೆ ಹೋದಾಗ ಹೆಂಗೆ ಲೈಕ್ ಪ್ಲ್ಯಾನ್ ಮಾಡ್ಕೊಬೇಕು ಅಂತ ಎಲ್ಲ. ಸೊ ಪ್ರತಿ ಒಂದು ಒಂದು ವ್ಲಾಗಲ್ಲೂ ಕೂಡ ನಾನು ನಿಮಗೆ ಬೇರೆ ಬೇರೆ ಪ್ಲೇಸಸ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ಸೊ ಇದು ನನ್ನ first vlog, just Bangalore to Malaysia flight journey and airport. So let's see how it goes ಅಂತ. ಸೊ ನನಗೂ ಗೊತ್ತಿಲ್ಲ, and this my first vlog and I'm trying. So ಏನಾರ ಮಿಸ್ಟೇಕ್ಸ್ ಇದ್ದರೆ ಅಥವಾ ಏನಾರ ಚೇಂಜ್ ಮಾಡ್ಕೊಬೇಕು ಅಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ಗಳಲ್ಲಿ ತಿಳಿಸಿ, so that I can alter, or if I want add something, I can add it. So ಹೋಗೋಣ ಬನ್ನಿ.
ಸೊ ಹಂಗೆ ಹೋಗ್ತಾ ಹೋಗ್ತಾ ಲೈಕ್ ಟರ್ಮಿನಲ್ 2 ಲೈಕ್ ಎಂಟ್ರೆನ್ಸಿಂದ ಹಿಡಿದು ಲೈಕ್ ಇನ್ಸೈಡ್ವರೆಗೂ ಸಕ್ಕತ್ತಾಗಿದೆ ಗೈಸ್. I think ಯಾರು ಟರ್ಮಿನಲ್ 2 ಹೋಗಿದ್ದೀರಾ ನಿಮಗೆ ಗೊತ್ತಿರುತ್ತೆ. ಸೊ ಯಾರೇನ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, I think go to Terminal 2. So ಒಂಥರ ಸ್ವರ್ಗ ಥರ, like I show you inside also. So ನೋಡಿ ಗೈಸ್, ಹೆಂಗಿದೆ, ಲೈಕ್ ಫುಲ್ ಮೋಡ ಕವರ್ಡ್ ಆ ಥರ. And finally, yes, airport reach ಆದ್ವಿ. So come, let's like I show you inside the airport. So ಚೆನ್ನಾಗಿದೆ ಗೈಸ್, ಎಷ್ಟು ಕ್ರೇಜಿ ಆಗಿದೆ. ಲೈಕ್ ಅದರಲ್ಲೂ ನೈಟ್ ಟೈಮ್ ಲೈಟ್ಸ್ ಆನ್ ಆದಾಗಂತೂ like Terminal 2 is like next level, guys. ಒಂದು ಸತಿ you have to get into Terminal 2. ಯಾರು ಹೋಗಿಲ್ಲ, ಸೊ I think ಹೋಗಿರೋರಿಗೆ I think ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. Let's get inside the airport. So ಒಳಗೆ ಏರ್ಪೋರ್ಟ್ಗೆ ಹೋಗ್ತಾ ಇದ್ದಂಗೆ ಲೈಕ್ ಇನ್ನೊಂದು ನಿಮಗೆ ಲೆಫ್ಟ್ ಸೈಡಲ್ಲಿ ಲೈಕ್ ತುಂಬ ಜನ ಟರ್ಮಿನಲ್ 1ಲ್ಲಿ ಲೈಕ್ ಫ್ಲೈಟ್ಸ್ಗಳನ್ನ ನೋಡಬೇಕು, ಟೇಕ್ ಆಫ್ ಹೆಂಗಾಗತ್ತೆ, ಲ್ಯಾಂಡಿಂಗ್ ಹೆಂಗಾಗತ್ತೆ ಅಂತ ಎಲ್ಲ ಲೈಕ್ ತುಂಬ ಜನ ಹೋಗಿ ನೋಡ್ತಾ ಇದ್ರು, ಬಟ್ ಕಾಣಿಸ್ತಾ ಇರಲಿಲ್ಲ. ಬಟ್ ಟರ್ಮಿನಲ್ 2 ಅಲ್ಲಿ ಈಚೆಯಿಂದನೂ ಕೂಡ ಲೈಕ್ ಫ್ಲೈಟ್ ಪಾರ್ಕ್ ಆಗಿರೋದನ್ನೆಲ್ಲ ಪ್ರತಿಯೊಂದನ್ನು ನೋಡ್ಬೋದು. ಸೊ I think ಅದು ಒಳ್ಳೆ ಆಪ್ಷನ್ ಇದೆ, ಲೈಕ್ ಪೀಪಲ್ ಯಾರು ನೋಡಬೇಕು ಅಂತ ಅಂದ್ಕೊಂಡಿದ್ರು ಅವರಿಗೆ. ಸೊ ನೋಡಿ ಇಲ್ಲಿ ಫ್ಲೈಟ್ ಇದನ್ನು ನಾವು ಒಳಗಡೆಯಿಂದನೂ ನೋಡ್ಬೋದು ಆ್ಯಂಡ್ ಈಚೆ ಎಂಟ್ರೆನ್ಸಿಂದನೂ ಕೂಡ ವ್ಯೂ ಕಾಣಿಸುತ್ತೆ. ಸೊ ಯಾ, ಫ್ಲೈಟ್ ಪಾರ್ಕ್ ಆಗಿರೋದು ಆ್ಯಂಡ್ ಯಾವ್ದಾನ ಫ್ಲೈಟ್ ಟೇಕ್ ಆಫ್ ಆಗೋಕೆ ರೆಡಿ ಆಗಿರೋದು ಅಥವಾ ಲ್ಯಾಂಡ್ ಆಗಿ ಬಂದು ಪಾರ್ಕಿಂಗಿಗೆ ಬಂದು ನಿಂತ್ಕೊಳ್ಳುತ್ತೆ. ಸೊ ಅದನ್ನೆಲ್ಲ ಲೈಕ್ ಈಚೆಯಿಂದನೇ ನೋಡ್ಬೋದು, because terminal 1ಲ್ಲಿ ತುಂಬ ಜನ ನಾನು ನೋಡ್ದಂಗೆ ಸೋ ಮೆನಿ ಪೀಪಲ್ ಫ್ಲೈಟ್ ಹೆಂಗೆ ಹೋಗುತ್ತೆ, ಹೆಂಗೆ ಬರುತ್ತೆ ಅಥವಾ ಹೆಂಗೆ ಲ್ಯಾಂಡ್ ಆಗುತ್ತೆ ಅಂತ ನೋಡಬೇಕು. ತುಂಬ ಜನ ಬರೋರು, ಬಟ್ ಡಿಸಪಾಯಿಂಟ್ ಆಗಿ ವಾಪಸ್ ಹೋಗೋದು. ಬಟ್ ಟರ್ಮಿನಲ್ 1, 2 ಅಲ್ಲಿ ಆ ಆಪ್ಷನ್ ಇದೆ. ಆ್ಯಂಡ್ ಇವಾಗ ಚೆಕ್ ಇನ್ ಕೌಂಟರ್ ಹತ್ರ ಹೋದ್ವಿ ಆ್ಯಂಡ್ ಬ್ಯಾಗ್ಸ್ಗಳೆಲ್ಲ ಚೆಕ್ ಇನ್ ಮಾಡಿ we are going to immigration. So ನೋಡಿ ಗಾಯ್ಸ್, ಒಳಗಡೆ ಹೆಂಗಿದೆ ಅಂದರೆ it's like very good. ಹೇಳಿದ್ನಲ್ಲ, ಲೈಟ್ ಆನ್ ಆದಾಗಂತೂ it's like next level. Come, let's get into international departure. So ಒಳಗೆ ಹೋಗ್ತಿದ್ದಂಗೆ ಲೈಕ್ ಫಸ್ಟ್ ಇಮಿಗ್ರೇಷನ್ ಮುಗಿಸ್ಬೇಕು. ಇಮಿಗ್ರೇಷನ್ ಆದಮೇಲೆ security check in. So immigration ಮುಗಿಸಿದ್ವಿ and ಇವಾಗ we are going to security check in, and security check in ಕೂಡ ಮುಗೀತು. And ನಾವು we are just roaming around. So ಅಲ್ಲಿ ಫಾಲ್ಸ್ ಇದೆ ಆ್ಯಂಡ್ ಕಂಪ್ಲೀಟ್ಲಿ ಲೈಕ್ ಚೆನ್ನಾಗಿದೆ ಗೈಸ್. ಟರ್ಮಿನಲ್ 2 ಫುಲ್ ಗ್ರೀನ್ರಿ, ಎಲ್ಲಿಂದ ಎಲ್ಲಿಗೆ ನೋಡಿದ್ರು ಕಂಪ್ಲೀಟ್ಲಿ ಗ್ರೀನ್ರಿ. ಸೊ ಚೆನ್ನಾಗಿದೆ ಏರ್ಪೋರ್ಟ್. ಸೊ ನೋಡಿ, ಇದೆಲ್ಲ ಲೈಕ್ ಕಾಸ್ಮೆಟಿಕ್ಸ್, ಡ್ರಿಂಕ್ಸ್. ನನ್ನ ಪ್ರಕಾರ ಗೈಸ್, ಏರ್ಪೋರ್ಟಲ್ಲಿ ಲೈಕ್ ಎಕ್ಸೆಪ್ಟ್ ಡ್ಯೂಟಿ ಫ್ರೀಯಲ್ಲಿ ಶಾಪ್ ಮಾಡೋದು ಬಿಟ್ಟರೆ, I think ಇದೆಲ್ಲ ಲೈಕ್ ಶಾಪಿಂಗಿಗೆ ಅಂತ ಹೋದರೆ ಲೈಕ್ ಕಂಪ್ಲೀಟ್ಲಿ ಟ್ಯಾಕ್ಸ್ ಆಗುತ್ತೆ guys. So I think it's my suggestion not to shop inside the airport. So ನಮ್ಮ ಎಂಟೈರ್ ವರ್ಲ್ಡಲ್ಲಿ ಸಿಗೋದು ನಮ್ಮ 100% ನಮ್ಮ ಬ್ಯಾಂಗ್ಳೂರಲ್ಲಿ ಸಿಕ್ಕೇ ಸಿಗತ್ತೆ. ಯಾವುದಾನ ಒಂದು ಮಾಲಲ್ಲಾದರೂ ಸಿಕ್ಕಿರುತ್ತೆ. ಸೊ I think ಸುಮ್ಮನೆ ಏರ್ಪೋರ್ಟಿಗೆ ಹೋಗಿ ಶಾಪಿಂಗ್ ಮಾಡೋದು, I think it's waste of time and it's waste of money also. Just ಹೆಂಗೆ ಅಂದರೆ ವಿಂಡೋ ಶಾಪಿಂಗ್ ಥರ ನೋಡ್ಕೊಬೇಕು, ಹೋಗಬೇಕು ಅಷ್ಟೇ. ಸೊ ಸ್ಟಾರ್ಬಕ್ಸ್ ಇದೆ, like if you want have coffee, same ಇರುತ್ತೆ, like you can have coffee. And ಅಲ್ಲಿಂದ we are going towards our boarding gate. So before getting into the boarding gates, like ಅದೇ ಇಲ್ಲಿ ತುಂಬ ಶಾಪ್ಸ್ಗಳು, ಹೋಟೆಲ್ಸ್, ರೆಸ್ಟೋರೆಂಟ್ಸ್ ಎಲ್ಲ ಇದೆ. ಬಟ್ ಚೆನ್ನಾಗಿದೆ ನೋಡೋಕ್ಕಷ್ಟೆ. ಸೊ ಇದು ನೋಡಿ ಗೈಸ್, 3D animation ಒಂಥರ ಚೆನ್ನಾಗಿದೆ. Like I think it's a new technology ಈ ಏರ್ಪೋರ್ಟಲ್ಲಿ ತೊಗೊಂಡಿರೋದು. It was not in Terminal 1, but it is in Terminal 2 ಅಲ್ಲಿದೆ, and it's very good. I like it. So this animations ಆ ಥರ ಎಲ್ಲ ಏನೋ something they are getting it. So and finally this is on the way to the boarding gate. ಇಲ್ಲಿ ಒಂದು ಫಾಲ್ಸ್ ಇತ್ತು ಗೈಸ್. ಸೊ ಆ ಫಾಲ್ಸ್ನ ಲೈಕ್ ಇವಾಗ ಏನೋ ಮೇಂಟೆನೆನ್ಸಲ್ಲಿದೆ, ಏನೋ ಪ್ರಾಬ್ಲಮ್ ಆಗಿದೆ ಅಂದ್ಬಿಟ್ಟು ಅದನ್ನು ಸ್ಟಾಪ್ ಮಾಡಿದ್ದಾರೆ. And that was one of the attraction, falls entire ಏರ್ಪೋರ್ಟಲ್ಲಿ. So ಎಂಟ್ರೆನ್ಸಲ್ಲಿ ಒಂದಿದೆ ಆ್ಯಂಡ್ ಇದು like it is the main, ಇದು ಮೇಯ್ನ್ ಫಾಲ್ಸು. ಚೆನ್ನಾಗಿತ್ತು. Finally we are boarding, we are inside the flight and ready for departure. So ನಮ್ಮ ಫ್ಲೈಟ್ ರಿವರ್ಸ್ ಬರ್ತಿದೆ, ಇನ್ the sense ಫ್ಲೈಟ್ಗಳಿಗೆ ರಿವರ್ಸ್ ಗೇರ್ ಇರಲ್ಲ. So one of the van helps to pushes backwards and ತಂದು ಟ್ಯಾಕ್ಸಿ ವೇಗೆ ತೊಗೊಂಬಂದು ಬಿಡ್ತವೆ. ಸೊ ಅಲ್ಲಿಂದ flight will get ready for departure. And ಚೆನ್ನಾಗಿದೆ ಗೈಸ್. ಮಲೇಷಿಯನ್ ಏರ್ಲೈನ್ಸಲ್ಲಿ hospitality is very good. Like almost like 4 hours flight. So ನಮಗಂತೂ ಗೈಸ್ ಲೈಕ್ ನಮಗೆ ಫ್ರಮ್ Bangalore to Malaysia, ಮಲೇಷ್ಯಾಯಿಂದ ಲಂಕಾವಿಗೆ ಒಂದು ಫ್ಲೈಟ್ ಇದೆ. ಸೊ ಈ ಫ್ಲೈಟ್ ಏನಾಯಿತು, almost like 30 to 40 minutes delay ಆಯಿತು ಟೇಕ್ ಆಫಿಗೆ because of trafficking guys. ತುಂಬ ಟೇಕ್ ಆಫ್ಸ್ಗಳಿತ್ತು ಅವತ್ತು. ನೋಡಿ, ಅಲ್ಲಿ ಲ್ಯಾಂಡ್ ಆಗ್ತಿದೆ ಒನ್ ಫ್ಲೈಟು. ನಮ್ಮ ಫ್ಲೈಟ್ಸ್ ಹಿಂದೆ ಎಷ್ಟು ಫ್ಲೈಟ್ಗಳಿದೆ ಅಂತ ನಾನು ನಿಮಗೆ ಮುಂದೆ ತೋರಿಸ್ತೀನಿ. ಸೊ ತುಂಬ ಲೈಕ್ ಟ್ರಾಫಿಕಿಂಗ್ ಇತ್ತು. So many flights were ready for take off, so ಒಂದಾದ್ಮೇಲೆ ಒಂದು ಟೇಕ್ ಆಫ್ ಆಗಲೇಬೇಕಿತ್ತು. ಸೊ ನಮಗೆ 30 ಮಿನಿಟ್ಸ್ ಇಲ್ಲಿ ಡಿಲೇ ಆಗಿದೆ. And Malaysia, like Kuala Lumpur airport to Langkawi ನಮ್ಗೆ ಇನ್ನೂ ಒಂದು ಫ್ಲೈಟ್ ಇದೆ. So we thought, okay, 2 hours ಇದೆ, ಇಮಿಗ್ರೇಷನ್ ಎಲ್ಲ ಮುಗಿಸ್ಕೊಂಡು ಈಸಿಯಾಗಿ we can catch the domestic flight ಅಂತ. ಬಟ್ ಇಲ್ಲಿ 30 ಮಿನಿಟ್ಸ್ ಡಿಲೇ ಆಯಿತು. ಮತ್ತಲ್ಲಿ ಎಷ್ಟು ಗಂಟೆಗೆ ಲ್ಯಾಂಡ್ ಆಗುತ್ತೆ ಐಡಿಯಾ ಇರಲಿಲ್ಲ. So finally we were worried about it, but okay, somehow we managed. ನೋಡಿ ಗೈಸ್, ಅಲ್ಲಿಂದ ಒಂದು ಟೇಕ್ ಆಫಿಗೆ ರೆಡಿ ಆಗ್ತಿದೆ, ನಮ್ಮದು ಟೇಕ್ ಆಫಿಗೆ ಹೋಗ್ತಿದೆ. ಸೊ it's like ನಮ್ಗದೊಂಥರ ತಲೆನೋವು ಕೆಲಸ ಆಗೋಗಿತ್ತು ಗೈಸ್. ಲೈಕ್ 2 ಅವರ್ಸ್ ಗ್ಯಾಪಲ್ಲಿ we had a next flight. ನಾನು ಅಂದ್ಕೊಂಡೆ, ಓಕೆ, ಇಮಿಗ್ರೇಷನ್ ಮುಗ್ಸೋಕ್ಕೆ minimum one hour because of the crowd and all, so ಆಗುತ್ತಾ ಆಗಲ್ವಾ ಅಂತ. ಫೈನಲಿ ಸಮ್ how ಅಲ್ಲಿ immigration officer, like diplomatic passport holder ಕೌಂಟರ್ಗೆ ಹೋಗಿ, ಈ ಥರ ನಮಗೆ ನೆಕ್ಸ್ಟ್ ಫ್ಲೈಟ್ ಇದೆ, so we have to go ಅಂತ. ಆ್ಯಂಡ್ ಆ immigration officer, "Show me your ticket, show me your passports," ಅದು ಇದು ಅಂತ ತೋರ್ಸಿದ್ಮೇಲೆ, ಓಕೆ ಪಾಪ, they some how okay ಅಂತ ಹೆಲ್ಪ್ ಮಾಡಿದ್ರು. ಇಮಿಗ್ರೇಷನ್ ಮುಗೀತು and finally we got in. So almost like one hour process ಅಷ್ಟೇ ಆಗಿದ್ದು. ಸೊ ಇವಾಗ ನಮ್ಮ ಫ್ಲೈಟ್ ಟೇಕ್ ಆಫಿಗೆ ರೆಡಿ ಆಯಿತು. So let's say goodbye to Bangalore and India. So take off ಆಯಿತು, and it's a nice view, guys, actually. Bangalore airport take off ಬಂದ್ಬಿಟ್ಟು ಲೈಕ್ ಚೆನ್ನಾಗಿದೆ. ಲೈಕ್ ಕಂಪ್ಲೀಟ್ಲಿ ಲೈಕ್ ಗ್ರೀನ್ರಿ ಇದೆ, ಕೆಲವು ಕೆರೆಗಳೆಲ್ಲ ಕಾಣಿಸುತ್ತೆ ಆ್ಯಂಡ್ ಒಳ್ಳೆ ಮನೆಗಳು ಕಟ್ಟಿ, ಲೈಕ್ ಹಳ್ಳಿ ಮನೆಗಳು ಒಂಥರ ಚೆನ್ನಾಗಿದೆ ಗೈಸ್ ನೋಡೋಕ್ಕೆ. And it was like wonderful experience. And ಆಮೇಲೆ ಊಟ ಕೊಟ್ಟರು. So I took non veg. ನನ್ನ ಫ್ರೆಂಡ್ ನಾನು ನಾನ್ ವೆಜ್, ವೆಜ್ ತೊಗೊಂಡಿದ್ದ, ಆಮೇಲೆ ನಾನ್ ವೆಜ್ ತೊಗೊಂಡ. And nice food, guys. So ಆಮೇಲೆ ಹೋಗ್ತಾ we got to see the islands. ಚೆನ್ನಾಗಿತ್ತು view from the window, the view was very good. So ನಿಮಗೆ ಕಾಣಿಸ್ತಿದೆ ಅನ್ಸುತ್ತೆ ಅಲ್ಲಿ ಐಲ್ಯಾಂಡ್ ಕೆಳಗಡೆ. ಸೊ ವ್ಯೂ ಚೆನ್ನಾಗಿತ್ತು. ಸೊ 4 ಅವರ್ಸ್ ಲೈಕ್ ಹೆಂಗೆ ಸ್ಪೆಂಡ್ ಮಾಡಿದ್ವಿ ಅನ್ನೋದೇ ಗೊತ್ತಿಲ್ಲ. So we had a very good time in the flight. ಹಂಗೆ ಹೋಗ್ತಾ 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 ಲೈಕ್ ಆಲ್ಮೋಸ್ಟ್ ಟೈಮ್ ಚೇಂಜ್ ಆಗೋದ್ರಿಂದ, so we got into Malaysia. So it was already evening, so sunset time. So sunset ನೋಡಿಕೊಂಡು ಆರಾಮ್ಸಾಗಿ ರಿಲ್ಯಾಕ್ಸ್ ಆಗಿ we like landed in Kuala Lumpur airport, Malaysia. So one of the nice journey, guys. Like 4 hours, if you have a very good, ಏನು ಹೇಳ್ತಾರೆ, ಒಳ್ಳೆ ಕಂಪ್ಯಾನಿಯನ್ ಇದ್ದರೆ ಲೈಕ್ ನಿಮ್ಗೆ 4 ಅವರ್ಸ್ ಆಫ್ ಟೈಮ್ ಹೋಗೋದು ಗೊತ್ತಾಗಲ್ಲ. ಬಟ್ ಆದರೂ ಗೈಸ್, ಒಂದು ಸ್ವಲ್ಪ ಇರಿಟೇಷನ್, because ಕೂತಿದ್ದ ಕಡೆ ಎಷ್ಟೊತ್ತು ಅಂತ ಕುತ್ಕೊತೀರ? ಸೊ ನಾನು ನನ್ನ ಫ್ರೆಂಡ್ ಅದೇ ಮಾತಾಡ್ತಾ ಇದ್ವಿ, like people who travel from Bangalore to London or Delhi to London, almost like 8 to 9 hours of flight, ಅದು ಹೆಂಗೆ ಹೋಗ್ತಾರೆ? ಸೀರಿಯಸ್ಲಿ ಗೈಸ್, ಅದಕ್ಕೆ ಪೇಷನ್ಸ್ ಬೇಕು. ಕುತ್ಕೊಂಡು ನಾನ್ ಸ್ಟಾಪ್ ಹೋಗಬೇಕು ಅಂದರೆ like you should be having lot of patience. ಇಲ್ಲ ಅಂದರೆ ಅವನು ಒಳ್ಳೆ ನಿದ್ದೆ ರಾಜ ಆಗಿರಬೇಕು. ಸೊ ನಿದ್ದೆ ಮಾಡೋನಾದರೆ ಲೈಕ್ ಮಲ್ಕೊಂಡ್ರೆ ಆರಾಮ್ಸಾಗಿ ಹೋಗಿ ಲ್ಯಾಂಡ್ ಆಗ್ತಾನೆ. ಸೊ ಫೈನಲಿ ನಮ್ಮ flight is ready for landing. Touch down ಆಯಿತು, touch down in Kuala Lumpur. So we were happy to land in Kuala Lumpur. At the same time, we were a bit tensed about Kuala Lumpur to Langkawi, because this was the last flight. ಈ ಫ್ಲೈಟ್ ಮಿಸ್ ಆಯಿತು ಅಂದರೆ ಮತ್ತೆ ನಾಳೆವರೆಗೂ ವೆಯ್ಟ್ ಮಾಡಿ ಮತ್ತೆ ನಾಳೆ ಹೋಗಬೇಕಿತ್ತು. ಸೊ ಅದೊಂದು ಸ್ವಲ್ಪ ಪ್ರಾಬ್ಲಮ್ ಆ್ಯಂಡ್ ಇರಿಟೇಷನ್ ಅನಿಸ್ತು, but finally somehow we did it. So finally Kuala Lumpur ಏರ್ಪೋರ್ಟಲ್ಲಿ land ಆದ್ವಿ and the journey was like beautiful. But ಎಷ್ಟೊತ್ತು ಅಂತ ಮಾತಾಡ್ತೀರಾ ಗೈಸ್? ಮಾತಾಡಿ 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 ಆಗೋದೇ ಇಲ್ಲ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಫುಲ್ ಒಳ್ಳೆ ಊಟ ಆಯಿತು. ಊಟ ಆಗಿ ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದು ಲ್ಯಾಂಡ್ ಆದ್ವಿ.